ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
Hello hello.
Sir, ಇದು ಮಹೇಂದ್ರ ಬೊಲೆರೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ರೀ.
ಎಷ್ಟು ಮಾಡಲ್ ಇದು?
ಮಾಡಲ್ ರೀ, ಮಾಡಲ್ ಹಾಂ. ಹದಿನೈದು.
ಹಲೋ ಅಣ್ಣ.
ಎಷ್ಟು ಮಾಡಲ್ ಇದೆ ಗಾಡಿ?
ಅದು ಹದಿನೈದು ಮಾಡಲ್ಲ ಅಣ್ಣ.
ಯಾವ್ದು, ಪಿಕಪ್ ಮ್ಯಾಕ್ಸಿ ಟ್ರಕ್ ಇದು?
ಮ್ಯಾಕ್ಸಿ ಟ್ರಕ್ ಡಿ ಎಂಜಿನ್ ಅಣ್ಣ.
ಡಿ ಎನ್ ಜಿ ಬರ್ತದ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಕಂಡೀಷನ್ ಅದ ಅಣ್ಣ ಗಾಡಿ. ಅದು ಕಂಡಕ್ಟರ್ ನೌಕರಿ ಬಂದಲ್ರಿ, ಅದು ಮಾರಾಕ ಮಾರಾಟ ಮಾಡಾಕತ್ತಾರ ಅವ್ರು.
ಇನ್ಸ್ ಹೌದಾ?
ಹಾ.
ಇದು ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ಏನಿದೆ, ಇನ್ಸೂರೆನ್ಸ್ ಎಫ್ ಸಿ ಎಲ್ಲ?
ಆ ಇಲ್ರಿ, ಡಿವೋ ಅವ್ರಿ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಆ ಮಾಡಿಸ್ಕೊಡಂದ್ರ ಮಾಡಿಸ್ಕೊಡ್ತೀವ್ರಿ, ಇಲ್ಲಾಂದ್ರ ಅವ್ರ ಕಡೆ ಮಾಡ್ಕೊಡೋದು.
ಇಲ್ಲ, ಆರಾಮ್ ಮಾಡಿಸ್ಕೋಬೇಕಾ?
ಹಾ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಏನಿಲ್ರಿ, ಕ್ಯಾಶ್ ಅದ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಆ, ನೋಡಿಲ್ಲ, ಮೀಟರ್ ನೋಡಿಲ್ಲ ನೋಡ್ರಿ.
ಹೌದಾ?
ಹಾ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಕಂಡೀಷನ್ ಅದ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರ ಗಾಡಿಗೆ?
ಏನಿಲ್ರಿ.
ಆ ಥರ ಏನು ಹಾಕ್ಸಿಲ್ಲ?
ಅಂತದೇನು.
ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಹಾ ರೀ.
ಮೈಲೇಜ್ ಎಷ್ಟು ಬರ್ತದೆ ಅಂದೆ?
ಅದು ಹದ್ನಾಲ್ಕು ಹದಿನೈದು ಬರ್ತದೆ ರೀ.
ಹದಿನಾಲ್ಕು ಹದಿನೈದು.
ಹಾ.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ?
ಏನಿಲ್ರಿ.
ಹ್ಮ್ ಎಲ್ಲೈತೆ ಲೊಕೇಶನ್ ಇದು ಗಾಡಿ?
ಇದು ಅಫ್ಜಲ್ಪುರ್ ತಾಲೂಕ್ ರೀ, ಮಲ್ಲಾಬಾದ್ ಗ್ರಾಮ.
ಅಫ್ಜಲ್ಪುರ ತಾಲೂಕು, ಮಲ್ಲಾಪುರನ?
ಹಾ.
ಹ್ಮ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟ್ ಇದು?
ಇದು ನಾಲ್ಕು ಐವತ್ತು ಹೇಳತ್ತೀವಿ ರೀ.
ನಾಲ್ಕು ಐವತ್ತು.
ಹಾ.
ಮಾಡಲ್ ಎಷ್ಟು ಗಾಡಿ?
ಹದಿನೈದರ ಮಾಡಲ್ ರೀ.
ಎರಡು ಸಾವಿರದ ಹದಿನೈದು ಮಾಡಲ್. ಓನರ್?
ಓನರ್ ಫಸ್ಟ್ ಓನರ್ ರೀ.
ಫಸ್ಟ್ ಓನರ್ ಆಯ್ತಾ?
ಹಾ.
ನಾಲ್ಕು
ಹಾ, ಐವತ್ತು ರೀ.
ನಾಲ್ಕು ಐವತ್ತು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಹಾ, ನೋಡಿ ಮಾಡಮ್ರಿ, ಐದು ಹತ್ತು ಕಮ್ಮಿ ಮಾಡಮ್.
ಎಷ್ಟು ಮಾಡ್ತೀರಾ?
ಐದು ಹತ್ತು ಕಮ್ಮಿ ಮಾಡಮ್ರಿ ನಿಮ್ಮ ಚಾನಲ್ ಕಡೆ.
ಒಂದು ಐವತ್ತು ಸಾವಿರ.
ಹಾ.
ನಾಲ್ಕು ನಲ್ವತ್ತು ಕೊಡ್ತೀರಾ ಫೈನಲು?
ಹಾ ರೀ.
ನಾಲ್ಕು ಲಕ್ಷ ನಲ್ವತ್ತು ಸಾವಿರ ಕೊಡ್ತೀರಾ ಫೈನಲ್ ಅಂದೆ.
ಹಾ, ಕೊಡಮ್ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ಹಾ, ಆಯ್ತು.
Thank you.